Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಫ್ರೈಡೇ ವ್ಲಾಗು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸೊ ಡೈಲಿ ಒಂದು ಕೆಲಸ ಮುಗೀತು, ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಸೊ ನೆಕ್ಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ರೊಟ್ಟಿ ಮಾಡ್ತಾಯಿಲ್ಲ, ಸೊ ಟೊಮೊಟೊ ರೈಸ್ ಬಾತ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಟೊಮೊಟೊ ಹಾಕಿ ಏನು ಮಾಡಿದ್ದು ಇಷ್ಟ ಆಗುತ್ತೆ ಅಂತ ಹೇಳಿದ್ನಲ್ವ. ಸೊ ಟೂ ಡೇಸಿಂದ ಕೇಳ್ತಾ ಇದ್ಲು ಟೊಮೊಟೊ ರೈಸ್ ಮಾಡಮ್ಮ ಅಂತ ಹೇಳ್ಬಿಟ್ಟು, ಹಾಗಾಗಿ ಟೊಮೊಟೊ ರೈಸ್ ಬಾತ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಹಾಕ್ತೀನಿ, ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಿಕ್ಸಿ ಜಾರ್ಗೆ ಅದೇನೇನು ಹಾಕ್ಕೋಬೇಕಿತ್ತು ಅದೆಲ್ಲ ಹಾಕಿ ಕೊಟ್ಟೋದ್ರು. ಮಿಕ್ಕಿರೋದನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನನಗೊಂದು ಆಸೆ ಇದೆ, ಫ್ರಿಜ್ ಆರ್ಗನೈಸೇಷನ್ ಬಾಕ್ಸ್ಗಳನ್ನ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಈ ಕವರಲ್ಲಿ ತರಕಾರಿ ಕಟ್ಟಿಟ್ಟು ಇಟ್ಟು ನನಗೆ ಒಂಥರ ಬೇಜಾರಂತ ಅನ್ನಿಸ್ತಾ ಇದೆ. ಸೊ ಸ್ವಲ್ಪನಾದರೂ ನಾನು ಆ ಥರ ಆರ್ಗನೈಸೇಷನ್ ಬಾಕ್ಸ್ ತೊಗೊಳ್ಬೇಕು ಅಂತ ಆಸೆ. ಬಟ್ ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಸೊ ಯಾವುದೇ ಒಂದು ಆಸೆ ನೆರವೇರಬೇಕು ಅಂದರೆ ಮೊದಲಿಗೆ ಕೈಯಲ್ಲಿ ಅಮೌಂಟ್ ಇರಬೇಕು, ಅದಿದ್ದರೆ ನಮ್ಮ ಒಂದು ಆಸೆಗಳು ನೆರವೇರುತ್ತೆ. ಸೊ ಇವಾಗ ತರಕಾರಿ ಎಲ್ಲ ಹೆಚ್ಕೊಂಡೆ ಸ್ನೇಹಿತರೆ. ಹಾಗೆ ತರಕಾರಿ ಹೆಚ್ಕೊಂಡಿರ್ತಕ್ಕಂಥ ಕಸ ಏನಿರುತ್ತೆ ಅಂದರೆ ಈರುಳ್ಳಿ ಸಿಪ್ಪೆ, ಅದನ್ನೆಲ್ಲ ನಾನು ಎತ್ತಾಕ್ಬಿಡ್ತೀನಿ. ಇದು ಅಮ್ಮನ ರೂಲ್ಸು ಕೂಡ ಹೌದು. ಸೊ ಯಾರೇ ತರಕಾರಿ ಹೆಚ್ಚಿದ್ರೂ ಹಿಂದೆಯೇ ಅದರದ್ದು ಕಸ ಏನಿರುತ್ತೆ ಅದನ್ನೆಲ್ಲ ತೆಗಿಲೇಬೇಕು. ಏನೇ ಕೆಲಸ ಇರಲಿ, ಏನೇ ಅರ್ಜೆಂಟ್ ಇರಲಿ, ಅದನ್ನೆಲ್ಲ ಮುಗಿಸೇ ಹೋಗಬೇಕು ಅಂತ ಹೇಳ್ತಾರೆ. ಅದರ ಹಿಂದೆ ಒಂದು ದಂತ ಕಥೆನೇ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಅಮ್ಮ ಯಾವಾಗಲೂ ಬೈತಿರ್ತಾರೆ, ತರಕಾರಿ ಕಸ ಮಾತ್ರ ಬಿಡೋ ಹಾಗಿರೋದಿಲ್ಲ, ಹೆಚ್ಚಿದ ತಕ್ಷಣ ತೆಗೆದು ಬರಲೇಬೇಕು ಅಂತ ಹೇಳ್ಬಿಟ್ಟು. ನಾನು ಇವಾಗ ಅದು ಕಸ ಎಲ್ಲ ತೆಗೆದು ಕಿಚನ್ಗೆ ಬಂದೆ. ಮಕ್ಕಳಿಗೆ ಕಾಳು ಮತ್ತು ಅಂಬ್ಲಿ ಅದೆಲ್ಲ ಹಾಕ್ಕೊಟ್ಟು ನೆಕ್ಸ್ಟು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕುಕ್ಕರ್ಗೆ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಿದ್ದರೂ ಹಾಕ್ಕೋಬೋದು. ನೆಕ್ಸ್ಟು ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಲೈಟ್ ಫ್ರೈ ಆದಮೇಲೆ ಇದಕ್ಕೆ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಆಪ್ಷನಲ್ ಸ್ನೇಹಿತರೆ, ಬೇಡ ಅಂದರೆ ಸ್ಕಿಪ್ ಮಾಡಿ. ಹಾಕಿದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ನಾನು ಯೂಸ್ ಮಾಡ್ತೀನಿ. ಹಾಗೆ ನೆಕ್ಸ್ಟು ಇದನ್ನು ಕೂಡ ಫ್ರೈ ಆದಮೇಲೆ ಇದಕ್ಕೆ ನೆಕ್ಸ್ಟು ಪಲಾವ್ ಎಲೆ, ಮ ಚಕ್ರ ಮೊಗ್ಗು, ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಸೆಕೆಂಡ್ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಸ್ನೇಹಿತರೆ ಇದಕ್ಕೆ ಕರಿಬೇವು, ಹಾಗೆ ಒಂದೆರಡು ಟೊಮೊಟೊ ಸಾರಿ ಒಂದೆರಡು ಈರುಳ್ಳಿನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಇದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿದು ಘಮ ಎಲ್ಲ ಹೋಗಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಸ್ನೇಹಿತರೆ ಇದಕ್ಕೆ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೊಮೊಟೊ ಹಣ್ಣನ್ನು ಕಿವ್ರಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೆ. ಅಂದರೆ ಮಿಕ್ಸಿ ಜಾರಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಎರಡು ಟೊಮೊಟೊ ಹಣ್ಣು, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ಖಾರ ಪುಡಿ ಹಾಕಿಬಿಟ್ಟು ನೀವು ಟೊಮೊಟೊ ರೈಸ್ ಬಾತ್ನ ಮಾಡ್ಕೋಬೋದು, ಅದು ತುಂಬಾ ಚೆನ್ನಾಗಿರುತ್ತೆ.
ಈಗ ನಾನು ಮರ್ ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕೋ ತುಂಬಾ ಟಂಗ್ ಟ್ವಿಸ್ಟ್ ಆಗ್ತಿದೆ, ಗೊತ್ತಿಲ್ಲ ಯಾಕೆ ಅಂತ. ಇವಾಗ ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ಕೊಂಡು ಇದರ ಹಸಿ ಘಾಟೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಸ್ನೇಹಿತರೆ, ನಾನು ಟೊಮೊಟೊ ರೈಸ್ ಬಾತ್ಗೆ ನಾನು ಬಟಾಣಿ ಕಾಳನ್ನ ಯೂಸ್ ಮಾಡ್ತಾಯಿದ್ದೆ. ಬಟ್ ಬಟಾಣಿ ಖಾಲಿ ಖಾಲಿಯಾಗಿತ್ತು. ಸೊ ಹಾಗಾಗಿ ಇವತ್ತು ಹಾಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ರೈಸ್ ಬಾತ್ಗೂ ಮತ್ತು ಟೊಮೊಟೊ ಬಿರಿಯಾನಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಸೊ ಮಸಾಲೆ ಅದೆಲ್ಲ ಹಾಕ್ತಿರ್ತೀವಿ ಬಿರಿಯಾನಿಗಾದರೆ, ಇದಕ್ಕೇನು ಮಸಾಲೆ ಏನು ಆ್ಯಡ್ ಮಾಡಲ್ಲ. ಸೊ ಇವಾಗ ಏನು ಹಾಕಿರ್ತೀನೋ ಸೊ ಇಷ್ಟೇ.
ಇಂಥ ಕಿತ್ಮಿ ಮಾಡಕ್ ಹೇಳು ಮುಂದೆ. ನಡಿ ನಡಿ ಹೋಗು.
ಅದು ಡಿಜಿಟಲ್.
ಅದು ಡಿಜಿಟಲ್ ಲೈಟ್ ಸೆಟ್ಟಿಂಗ್ ಅಂತೆ. ನಮ್ಮನೆಯವರು ಈ ಥರದ ಕಿತ್ಮೆಗಳನ್ನ ತುಂಬ ಮಾಡ್ತಿರ್ತಾರೆ. ಸೊ ಅದು ಹಸಿ ಘಾಟ್ ಹೋಗೋವರೆಗೂ ಒಂದು ಕುದಿ ಕುದಿಸ್ಕೊಂಡೆ ನಾನು. ನೆಕ್ಸ್ಟು ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನೇ ನೀವು ಹಾಕಬೇಕು ಅಂತ ಏನಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟು ನೀವು ಖಾರದ ಪುಡಿನ ಯೂಸ್ ಮಾಡಿ. ಟೊಮೊಟೊ ರೈಸ್ ಬಾತ್ ಯಾವಾಗಲೂ ರೆಡ್ ಆಗಿದ್ದರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ Kashmiri red chilli powder use ಮಾಡ್ತಾಯಿದ್ದೀನಿ. ಇದು ಖಾರ ಇರೋದಿಲ್ಲ, ಸೊ ಹಾಗಾಗಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಮ ರುಚಿಗನುಗುಣವಾಗಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ನೇಹಿತರೆ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ಹಾಕಿದರೆ ಹುಳಿ ಸಿಹಿ ಬ್ಯಾಲೆನ್ಸ್ ಆಗಿ ಬರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ನಾನು ಮಾಡಿರೋ ಮೆಥಡಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ರೈಸ್ ಬಾತು. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಯೋದಕ್ಕೆ ಬಿಟ್ಟು ನೆಕ್ಸ್ಟು ಅಕ್ಕಿನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ನಾನಿಲ್ಲಿ ಅಕ್ಕಿನ ನೆನೆಸಿಲ್ಲ, ಜಸ್ಟ್ ಹಿಂದೆಯೇ ತೊಳೆದ್ಬಿಟ್ಟು ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಬಿಟ್ಟು ಇದನ್ನು ಕೂಡ ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆ ಜೊತೆ, ನೀಟಾಗಿ ಎಣ್ಣೆ ಮಸಾಲೆ ಜೊತೆ ಎಲ್ಲ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ನೆಕ್ಸ್ಟು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದೂವರೆ ಲೋಟೋ ಅಕ್ಕಿಗೆ ಎರಡೂವರೆ ಲೋಟೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು ಚೊಂಬಲ್ಲಿ ಹಾಕ್ಕೊಳ್ತೀನಿ. ಈ ಚೊಂಬು ಎರಡೂವರೆ ಲೋಟೋ ನೀರು ಹಿಡಿಯುತ್ತೆ, ಸೊ ಹಾಗಾಗಿ ಹಾಕ್ಕೊಳ್ತೀನಿ. ಟೊಮೊಟೊ ಕಿವ್ರಿ ಮತ್ತು ಟೊಮೊಟೊ ಹಣ್ಣು ಕೂಡ ನೀರು ಬಿಡುತ್ತಲ್ವ, ಹಾಗಾಗಿ ನಾನಿಲ್ಲಿ ಮೂರು ಲೋಟ ಎಲ್ಲ ಹಾಕ್ತಾಯಿಲ್ಲ, ಜಸ್ಟ್ ಎರಡೂವರೆ ಲೋಟ ನೀರನ್ನು ಹಾಕ್ಕೊಂಡು ಇದನ್ನ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಸಿಲ್ ಕೂಗ್ಸಿದ್ರೆ ಟೊಮೊಟೊ ರೈಸ್ ಬಾತ್ ರೆಡಿ ಆಯಿತು ಸ್ನೇಹಿತರೆ. ಟೊಮೊಟೊ ರೈಸ್ ಬಾತ್ ರೆಡಿಯಾಗಿತ್ತು. ಮಕ್ಕಳಿಗೆ ಹಾಕ್ಕೊಟ್ಟೆ. ಆಲ್ರೆಡಿ ನನ್ನ ಮಗಂದು ಸ್ನಾನ ಆಗಿಬಿಟ್ಟು ರೆಡಿ ಆಗಿಬಿಟ್ಟೆ ಕುತ್ಕೊಂಡಿದ್ದಾನೆ. ಅಮ್ಮ ತಿಂಡಿ ಅಮ್ಮ ತಿಂಡಿ ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಮತ್ತೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಫಸ್ಟು ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಬಿಟ್ಟೆ, ಸ್ಕೂಲ್ಗೆ ಹೋಗ್ಬೇಕವರು ಅಂತ ಹೇಳಿಬಿಟ್ಟು. ಆಲ್ರೆಡಿ ಮಕ್ಕಳು ಬಂದುಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ನನ್ನ ಮಗಳ ಫೇವ್ರೇಟ್ ಫುಡ್ಡು. ಹಾಗೆ ಸ್ನೇಹಿತರೆ, ಇವತ್ತು ಫ್ರೈಡೇ ಆದರೂ ಕೂಡ ನನ್ನ ಮಗಳಿಗೆ ಕಲರ್ ಡ್ರೆಸ್ಸು. ಸೊ ಯಾಕೆ ಅಂತ ಅಂದರೆ ಇವತ್ತು ಅವ್ರ ಸ್ಕೂಲಲ್ಲಿ ಏನೋ ಶಾರದಾ ಪೂಜೆ ಇದೆ ಅಂತ. ಸೊ ಹಾಗಾಗಿ ಕಲರ್ ಡ್ರೆಸ್ ಹೇಳಿದ್ದಾರೆ. ಕಲರ್ ಡ್ರೆಸ್ ಹೇಳಿರೋದೇ ಬೇಕಿತ್ತು ನನ್ನ ಮಗಳಿಗೆ. ಯಾಕೆ ಅಂತಂದರೆ ಪ್ರತಿ ಬುಧವಾರ, ಇವಾಗ ಒಂದು ಮೂರರಿಂದ ನಾಲ್ಕು ವಾರ ಆಯಿತು, ಪ್ರತಿ ಬುಧವಾರ ಕೇಳ್ತಾ ಇದ್ಲು ನನ್ನ ಮಗಳು, ಇದು ನನಗೆ ಲೆಹೆಂಗಾ ಹಾಕು, ಲೆಹೆಂಗಾ ಅನ್ನೋಕೆ ಬರಲ್ಲ, ನನಗೆ ವೇಲ್ ಐತಲ್ಲ ಆ ಡ್ರೆಸ್ ಹಾಕು, ವೇಲ್ ಐತಲ್ಲ ಆ ಡ್ರೆಸ್ ಹಾಕು ಅಂತ ಕೇಳ್ತಾನೆ ಇದ್ಲು. ಬಟ್ ನಾನು ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಹಾಕ್ತೀನಿ ಅಂತಂದೆ. ಬಟ್ ಇವತ್ತು ಫಂಕ್ಷನ್ ಇದೆ ಅಲ್ವಾ, ಸೊ ಹಾಗಾಗಿ ಈ ಡ್ರೆಸ್ನ ಕೇಳಿ ಹಾಕಿಸ್ಕೊಳ್ತಾ ಇದ್ದಾಳೆ. ನಾನಿಲ್ಲಿ ರೇಷ್ಮೆ ಸೀರೆಗಳಿಗೆಲ್ಲ ಯೂಸ್ ಮಾಡ್ತಾರಲ್ವ, ಆ ಥರ ಪಿನ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದು ನಮಗೆ ಮಾರ್ಕೆಟ್ಗಳಲ್ಲಿ ಅಂದರೆ ಸ್ಟೋರ್ಗಳಲ್ಲಿ ಸಿಗುತ್ತೆ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಡಝನ್ ಏನೋ ಬರುತ್ತೆ. ಅದು ಒಂದು ಡಝನ್ನು ಅಥವಾ ಹದಿನಾರು ಏನೋ ಇರುತ್ತೆ, ಹನ್ನೆರಡು ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇದು ಪಿನ್ ತುಂಬಾ ಸೇಫ್ಟಿ ಆಗಿರುತ್ತೆ, ಎಲ್ಲೂ ಎಳೆ ಕೀಳಲ್ಲ. ಅಂದರೆ ರೇಷ್ಮೆ ಸೀರೆಗಳಲ್ಲಿ ಒಳಗಡೆ ಎಳೆ ಎಳೆ ಇರುತ್ತಲ್ವ, ಸೊ ಆ ಥರ ಎಳೆ ಏನು ಕೀಳಲ್ಲ. ಈ ದುಪ್ಪಟ್ಟನೂ ಕೂಡ ಎಳೆ ಎಳೆ ಥರನೇ ಇತ್ತು. ಸೊ ಹಾಗಾಗಿ ಅದೇ ಪಿನ್ನನ್ನೇ ಯೂಸ್ ಮಾಡ್ತಾಯಿದ್ದೀನಿ. ರೆಡಿ ಮಾಡ್ತಿರುವಾಗ ನನ್ನ ಮಗಳದು ಹ ನನ್ನ ಮಗಳದು ಒಂದು ಸ್ವಲ್ಪ ಕಾಟ ಹೆಂಗೆ ಅಂತಂದರೆ, ಅಮ್ಮ ನನಗೆ ವೇಲ್ ಹಿಂಗೆ ಹಾಕು, ನನಗೆ ಹಂಗೆ ಹಾಕು, ನಾನು ಹಾಕಿದ್ದು ಅವಳಿಗೆ ಸೆಟ್ ಆಯ್ತು, ನನಗೆ ಈ ಥರ ಬೇಡ ಆ ಥರ ಬೇಕು, ಆ ಥರ ಬೇಡ ಈ ಥರ ಬೇಕು ಅಂತ ಹೇಳ್ಬಿಟ್ಟು ರಗಳೆ ತೆಗಿತಾಯಿದ್ಲು. ಫೈನಲಿ ಏನೇನೋ ಪೂಸಿ ಹೊಡೆದು ಈ ಥರ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟು ರೆಡಿ ಮಾಡಿದ್ದೀನಿ, ಇದರಲ್ಲಿ ಏನೋ ಒಂದು ಮಿಸ್ ಆಗಿದೆ, ಅದೇನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ನನಗೂ ಕೂಡ ಗೊತ್ತಾಗಿಲ್ಲ, ಇಷ್ಟೆಲ್ಲ ರೆಡಿ ಮಾಡಿದ್ರು ಕೂಡ ನನಗೂ ಕೂಡ ಗೊತ್ತಾಗಲಿಲ್ಲ. ಅವಳು ಸ್ಕೂಲಿಂದ ವಾಪಸ್ ಬಂದ ಮೇಲೆ ಗೊತ್ತಾಯಿತು ನಾನು ಏನು ಮಿಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಅವರ ಫೋಟೋಗ್ರಾಫರು ಈ ಈ ಥರ ಪೋಸ್ ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಫೈನಲಿ ಇಷ್ಟು ರೆಡಿ ಆಗಿಬಿಟ್ಟು ಸ್ಕೂಲಿಗೆ ಹೊರಟಿದ್ದಾಳೆ ಸ್ನೇಹಿತರೆ. ಸೊ ಅವ್ರ ಪಪ್ಪ ಅವಳನ್ನ ಬಿಡಲಿಕ್ಕೆ ಅಂತ ಹೊರಟಿದ್ದಾರೆ. ಸೊ ಅವ್ರ ಪಪ್ಪ ಮನೇಲಿದ್ದಾಗ ನನ್ನ ಅವಶ್ಯಕತೆ ಅವಳಿಗಿಲ್ಲ, ನಾನು ಬಿಡೋದಕ್ಕೆ ಬರ್ತೀನಿ ಅಂದರೂ ಅವಳು ನನ್ನನ್ನು ಕರ್ಕೊಂಡು ಹೋಗೋದಿಲ್ಲ. ಸೊ ನೀನು ಬೇಡವೇ ಬೇಡ, ನನಗೆ ಪಪ್ಪಾನೇ ಬೇಕು ಅಂತ ಹೇಳ್ಬಿಟ್ಟು ಪಪ್ಪನ ಜೊತೆ ಹೋಗ್ತಾಳೆ. ನೆಕ್ಸ್ಟು ಸ್ನೇಹಿತರೆ, ಮೊಬೈಲ್ದು ಅಂದರೆ ಅಲಾರಾಮ್ ಹೊಡಿತಾ ಇತ್ತಲ್ವ, ಸೊ ಅದು ಶೆಲ್ ಹೋಗಿತ್ತು. ಅದೆರಡು ಶೆಲ್ ತೊಗೊಂಡು ಬಂದು ಹಾಕ್ತಾಯಿದ್ದಾರೆ. ತುಂಬ ದಿನ ಆಯಿತು ಶೆಲ್ ಹೋಗಿ, ಬಟ್ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ ನಾನು, ಸೊ ಅಲಾರಾಮ್ ಹೊಡ್ಕೊಳ್ತಾ ಇಲ್ಲ, ಶೆಲ್ ತಂದು ಹಾಕಿ ಅಂತಬಿಟ್ಟು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರು. ಅಲಾರಾಮ್ ಹೊಡ್ಕೊಳ್ತಾ ಇದ್ದರೆ ನಾವು ಗಡಿಯಾರನೇ ನೋಡೋದು ಬೇಡ, ಟೈಮ್ ಇಷ್ಟಾಗಿದೆ ಅಂತ ಹೇಳ್ಬಿಟ್ಟು ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಬೋದು.
Welcome back ಸ್ನೇಹಿತರೆ, ಇವಾಗೆಲ್ಲ ಕೆಲಸ ಆಯಿತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಹಿಂದ್ಗಡೆ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡಿದ್ದೆ, ಒಂದು ಯಾಕೆ ಎರಡು ಫ್ರ್ಯಾಂಕ್ ವಿಡಿಯೋಗಳನ್ನ ಮಾಡಿದೆ, ಅದು ನಮ್ಮ ಮನೆಯವ್ರ ಮೇಲೆ. ಸೊ ಬೈಸ್ಕೊಂಡಾಗಿತ್ತು, ಆಲ್ರೆಡಿ ಒನ್ ಇಯರ್ ಹತ್ತತ್ರನೇ ಬಂತು ನಾನು ಫ್ರ್ಯಾಂಕ್ ವಿಡಿಯೋ ಮಾಡಿ. ಬಟ್ ಯಾವುದಾದ್ರೂ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ನನ್ನ ಫ್ರೆಂಡಿಗೆ ಒಂದು ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಒಂದು ವಿಡಿಯೋ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನನ್ನ ಜೊತೆ ಅವಳಿಲ್ಲ, ಹಾಗಂತ ಹೇಳ್ಬಿಟ್ಟು ಫೋನಲ್ಲಿ ಇವತ್ತು ಅವಳಿಗೆ ಒಂದು ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಸೊ ಮಾಡೋಣ ಬನ್ನಿ, ಹೇಗಿರುತ್ತೆ ಅವಳ ಒಂದು ರಿಯಾಕ್ಷನ್ ನೋಡೋಣ.
ಇವಳು ನನ್ನ ಕಾಲೇಜ್ ಫ್ರೆಂಡ್. ಅಂದರೆ ಫಸ್ಟ್ ಪಿ ಯು ಹೋದಾಗ ನನಗೆ ಪರಿಚಯ ಆಗಿರ್ತಕ್ಕಂಥ ಬೆಸ್ಟ್ ಫ್ರೆಂಡು. ಚೈಲ್ಡ್ಹುಡ್ ಫ್ರೆಂಡ್ ಜೊತೆ ನಾವು ಹೇಗಿರ್ತೀವೋ ಅದೇ ರೀತಿ ಇವಳ ಜೊತೆ ಇರೋ ಅಭ್ಯಾಸ ತುಂಬ ಅಂದರೆ ತುಂಬಾ ಮಿಂಗಲ್ ಆಗ್ತಾಳೆ ನನ್ನ ಜೊತೆ. ಸೊ ನಾನು ಅಂದರೆ ಅವಳಿಗೆ ತುಂಬ ಇಷ್ಟ. ಸೊ ಅವಳು ಅಂದ್ರೂ ಕೂಡ ನನಗೆ ತುಂಬ ಇಷ್ಟ. ಸೊ ಅವಳಿಗೇನೆ ಕಾಲ್ ಮಾಡ್ತಾ ಇದ್ದೀನಿ, ರಿಂಗ್ ಆಗ್ತಾ ಇದೆ. ಸೊ ಅವಳ ಹೆಸರು ರಾಜಿ ಅಂತ, ರಾಜಿ ಪಿ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಪಿ ಅಂದರೆ ಪ್ರಶಾಂತ್ ಅಂತಲೂ ಬರುತ್ತೆ ಅವ್ರ ಹಸ್ಬೆಂಡ್ ಹೆಸರು, ಬಟ್ ನಾನಿಲ್ಲಿ ನನ್ನ ಮೊಬೈಲಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದು ಪಿ ಅಂದರೆ ಪವಿತ್ರ ಅಂತ.
ಹಲೋ.
ಹಲೋ,
ಹಾ ಹೇಳಪ್ಪ, ಆರಾಮ?
ಹಾಂ, ನೀನು ಆರಾಮ?
ಹಾ ಆರಾಮ. ಏನ್ ಮಾಡಾತಿ?
ಏನಿಲ್ಲ, ಕುತ್ಕೊಂಡಿದ್ದೆ.
ಅಣ್ಣ ಮಕ್ಕಳೆಲ್ಲ ಆರಾಮ?
ಹಾಂ, ಏನಿಲ್ಲಪ್ಪ, ಯಾಕ ನಿನ್ನ ಜೊತೆ ಮಾತಾಡ್ಬೇಕು ಅನ್ನಿಸ್ತಾ ಮಾಡ್ದೆ.
ಮತ್ತೆ?
ಏನಿಲ್ಲ,
ಹಾ, ಯಾಕೆ ಬೇಜಾರ್ದಾಗ ಏನಾತು?
ಯಾಕೂ ಇಲ್ಲಪ್ಪ,
ಯಾಕೆ ಹೇಳು.
ಯಾಕೂ ಇಲ್ಲೇ.
ಗೊತ್ತೈತೆ ಹೇಳು, ದನಿ ಸಣ್ಣಗಾಗೈತಿ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಆರಾಮದಿಲ್ಲ?
ಹ್ಞೂ, ಆರಾಮದ.
ಹಾ,
ಹ್ಞೂನೇ, ಆರಾಮದನಿ.
ಯಾರು ಹೇಳಿ ಗೊತ್ತೈತೆ ತೋಳು, ಏನ್ ಬೇಜಾರಾಗೈತಿ?
ಏನಿಲ್ಲಪ್ಪ,
ಓದಿಕ್ಕೆ ಹೋಗ್ತೀನಿ, ಹೇಳ ಏನಾಯ್ತು?
ಏನಿಲ್ಲೇ, ಸುಮ್ಮನೆ ಯಾಕ ನಿನ್ನ ಜೊತೆ ಲಾಸ್ಟಿಗೆ ಒಂದು ಸರಿ ಮಾತಾಡ್ಬೇಕು ಅನ್ನಿಸ್ತಾ ಮಾಡಿದೆ.
ಏನಾಯ್ತು ಅಂತದ?
ಏನಿಲ್ಲ ತಗ. ಮತ್ತೆ
ಹೇಳ್ತಿಲ್ಲವ?
ಏನಿಲ್ಲೇ.
ಲೈನ್ ಆಗಿನ ಹಂಗ. ಹಲೋ ಪವಿ, ಏನಂತ?
ಹಾಂ, ಏನಿಲ್ಲ, ಸುಮ್ಮನೆ ಮಾಡಿದೆ. ಮತ್ತೆ ಏನಿಲ್ಲೇ.
ಮುಚ್ಕೊಂಡ್ ಹೇಳು, ಏನಾಯ್ತು? ಲಾಸ್ಟ್ ಒಂದ್ ಕಡೆ ಮಾತಾಡ್ಬೇಕಂದ್ ಮತ್ತೆ ಮಾತಾಡಂಗಿಲ್ಲ ನನ್ನ ಜೊತೆ ನೀನು.
ಇಲ್ಲ ಇಲ್ಲ, ಮುಗೀತು ಲಾಸ್ಟ್.
ಯಾಕೆ?
ಹಂಗ ಸುಮ್ಮನೆ.
ಸುಮ್ಮನೆ ಯಾಕ ಅಂತದ? ಏನಾಯ್ತು? ನಾನು ಏನ್ ಮಾಡಿದೆ ಅಂತದ?
ನೀನೇನೋ ಮಾಡಿಲ್ಲಪ್ಪ, ನಂದಿದ ಲಾಸ್ಟ್ ಮಾತು ನಿನ್ನ ಜೊತೆಗೆ ಅಷ್ಟೆ.
ಏನ ಅಂತ ಹೇಳು ಮುಚ್ಕೊಂಡ್. ಇಂಥವೆಲ್ಲ ಮಾತಾಡಂಗಿಲ್ಲ ನನ್ನ ಎದುರಿ ನೀನು. ತಗೊಂಡ್ ಬಂದ್ಬಿಡ್ತಾನ ಅಲ್ಲಿಗೆ.
ಮತ್ತು ಏನು
ಏನಾಗೈತಿ? ನನ್ನ ಹತ್ರ ಹೇಳ್ತೀನಲ್ಲ, ಅಷ್ಟ್ ಬೇಡಗೇನ ನಾನು? ಹೇಳು, ಏನಾತು?
ನೀನು ಬ್ಯಾಡಗೆ ಅಂತ ಯಾರು ಹೇಳಿದ್ರಿ? ನಾನು ನಿನ್ನ ಅದಕ್ಕೆ ನನಗೆ ನಂದು ಇವತ್ತಿಗೆ ಡೆಡ್ ಎಂಡ್ ಅಪ್ಪ.
ಮತ್ತೆ ಏನಾತು?
ಅದಕ್ಕೆ ನಾನು ನಿನ್ನ ಜೊತೆ ಲಾಸ್ಟಿಗೆ ಒಂದು ಸರಿ ಮಾತಾಡೋಣ ಅಂತ ಮಾಡಿದೆ.
ಏನಾತು?
ಏನಿಲ್ಲ ಬಿಡ, ಪರ್ಸ್ನಲ್
ನನ್ನ ಹತ್ರ ಹೇಳಿದ್ದಂತ ಪರ್ಸನಲ್ಲ
ಹೇಳಿದ್ರು ಏನೂ ಯೂಸ್ ಇಲ್ಲ ರಜೆ, ಅದಕ್ಕೆ
ಹೇಳ್ತಾ ನೋಡೋಣ.
ಇದೆಲ್ಲ ಏನಿಲ್ಲ ತಗ. ಮತ್ತು ಪದ್ದುಗೂ ಮಾಡಿದ್ದೆ ಅಕ್ಕಿ ಜೊತೆ ಒಂದು ಸತಿ ಲಾಸ್ಟಿಗೆ ಮಾತಾಡೋಣ ಅಂತ, ಅಕ್ಕಿ ರಿಸೀವ್ ಮಾಡಲಿಲ್ಲ.
ಹೇಳು, ಏನಾತು?
ಏನಿಲ್ಲ.
ಯಾಕ ಅಳಾಕತ್ತಾನ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಲಾಸ್ಟ್ ಲಾಸ್ಟ್ ನನ್ನ ಜೊತೆ
ಹಲೋ,
ಹಲೋ, ಹೇಳಣ್ಣ.
ಏನಾತ್ವಾ?
ಏನಿಲ್ಲಣ್ಣ, ಸುಮ್ಮನೆ.
ಹೇಳಿ ಹೇಳಿ, ಏನಾತ?
ಏನಿಲ್ಲ ಅಣ್ಣ, ಸುಮ್ಮನೆ.
ಸುಮ್ಮನ ಅಂದ್ರ?
ಯಾಕಾಕಿ ನಿನ್ನ ಕೈಯಾಗ ಕೊಟ್ಲ, ನನ್ನ ಜೊತೆ ಮಾತಾಡೋಕೊಲ್ಲಂತೇನು?
ಮತ್ ನೀ ಹೇಳಕ್ ಕುಂತಿಲ್ಲ, ಅದಕ್ಕೆ ನನ್ ಕೈ ಕೊಟ್ಲ.
ಏನಿಲ್ಲಪ್ಪ, ಸುಮ್ಮನೆ ಹಂಗೆ ಜಗಳ ಇರ್ತಾವಲ್ಲಣ್ಣ ಮನ್ಯಾಗ.
ಹ್ಮ್ ಅದಕ್ಕೆ ನಮ್ಮ ಮತ್ತೆ
ಏನಿಲ್ಲ, ಅದ ಆಕೆ ಜೊತೆಗೆ ಯಾಕೆ ಮಾತಾಡ್ಬೇಕು ಅನ್ನಿಸ್ತಾ ಮಾಡ್ದ್ನ.
ಹ್ಮ್
ಮತ್ತಣ್ಣ
ಮತ್ತೆ ಹೇಳ್ಬೇಕು ಏನ್ ಹೇಳ, ನನ್ನ ಹತ್ರ ಹೇಳತ್ರ ಹೋಗಿ.
ಏನಿಲ್ಲ ಅಣ್ಣ, ಹಂಗೆ ಸುಮ್ಮನೆ ಮಾಡ್ದೆ ಬಿಡು, ಹೋಗ್ಲಿ. ಆಕೆ ಮಾತಾಡೋಕೆ ಒಲ್ಲು ಅನ್ನಿಸ್ತತಿ ಇಡ್ತಂತ.
ತಡಿ, ಮಾತಾಡ್ತಾಳೆ ಅದಕ್ಕೆ ಮೇಡಮ್ ಅವ್ರು ಬಂದಾರ.
ಹ್ಞೂ
ಅಲ್ಲೇ.
ಜಾಸ್ತಿ ಅದಾವು. ಹಲೋ, ಏನಾತು
ಹ್ಞೂ ಏನಿಲ್ಲ, ಸುಮ್ಮನೆ ಮಾಡಿ ಬಿಡು ತಗೋ.
ಈಗ? ಏನಾತು ನನಗೆ ಗೊತ್ತಿಲ್ಲ, ಹೇಳ್ಬೇಕು. ಇಲ್ಲ ನಾ ಊರಿಗೆ ಬಂದ್ಬಿಡ್ತೇನೆ ಅಷ್ಟೇ.
ನೀ ಬರೋದ್ರಾಗ ಬರ್ತಿ ಬಿಡು, ನೀ ಬಂದು ಬರೋದಿಲ್ಲ ನಾ ಸತ್ತಕ್ಕ ನಿಂದ್ರೆ ನೀ ಬರಲ್ಲ ನನ್ನ ನೋಡಕ್ಕೆ.
ಮೆಟ್ಟ ಹರಿತೀನಿ, ಮೆಟ್ಟ ಹರಿತಾವು, ಬೂಟು ಮೆಟ್ಟು ಕೂಡಿ ಹರಿತಾವು. ಮುಚ್ಕೊಂಡ್ ಹೇಳು ಏನಾಯ್ತಿ, ಏನಾತ ಅಂತದ್ ಏನಾತ ನಂತರ ಹೇಳ್ತೇನೆ.
ಹೇಗೆ ಹಂಗ ಸಮಸ್ಯೆ ಬಿಡ, ಮನೆ ಹೋಗ್ಲತ್ತ ಒಂದು ತಪ್ಪಿದ್ರೆ ಒಂದು ಬಂದ ಬರ್ತಾವ.
ಏನಾತು ನನ್ನ ಹತ್ರ ಹೇಳು, ಏನಾತು
ಹಂಗ ನಿಮ್ಮ ಅಣ್ಣಂದು.
ಏನಾತು? ಇಷ್ಟು ದಿವಸ ಚೆನ್ನಾಗಿದ್ದಿಲ್ಲ ನೀವು,
ಹ್ಞೂ ಚೆನ್ನಾಗ ಇರ್ಬೇಕು, ಚೆನ್ನಾಗ ಇರ್ಬೇಕಂತ ಚೆನ್ನಾಗ ಇರ್ಬೇಕಂತ ಏನಾರ ಐತೆ, ಏನಾರ ಬಂದ ಬರ್ತಾವಲ್ಲ.
ಮತ್ತೆ ಯಾಕೆ ಏನಾ ಅದ್ ಮನ್ಯಾಗಿಂದ ಅಲ್ಲ, ಅವ್ರ ಅಪ್ಪಾಜಿ ಮಮ್ಮಿ ಕಡೆನೇ ಏನ್ರ ಸಮಸ್ಯೆ ಆತ?
ಇಲ್ಲ ಇಲ್ಲ ಪಾಪ ಅವ್ರ ಕಡೆಯಿಂದ ಏನಿಲ್ಲ ಬಿಡು.
ಹಾ, ಮತ್ತೆ ನಿಂಗೇನ್ರ ಅನ್ನ ಅಣ್ಣ ಏನಂದ?
ಹ್ಞೂ ಹ್ಞೂ ಹಂಗೆ ಬಿಡ, ಹೋಗ್ಲದ್ನೆಲ್ಲ ಯಾಕೆ ಕೇಳ್ತಿ ಬಿಡ ರಾಜಿ.
ನನ್ನ ಹತ್ರ ಹೇಳ್ತಾರ ಬಾಬಾ, ನಾನು ಅದನ್ನ ತಗರ್ದೆ. ಇನ್ನು ನಂಗ ಹಿಂಗ್ ಮಾತಾಡೋದ್ರಿಂದ ಒಂಚೂರು ದೂರದವೇನಂತ ಎಲ್ಲಾ ಬಿಟ್ಟು ಹೋಗ್ಬಿಡ್ತತೆ, ಎಲ್ಲಾ ಸಂಬಂಧಗಳು ಮುಗ್ದೋಗ್ಬಿಡ್ತತೆ, ಎಲ್ಲಾ ನೆನಪು ಹೋಗ್ಬಿಡ್ತಾವ.
ನೀ
ಹೇಳಿ ಏನಾತು
ಏನಿಲ್ಲ, ನಾನು ಯಾವಾಗಿದ್ರು ನಿನ್ನ ತಾನೇ ತಾನೇ ನನ್ನ ಹತ್ರ ನನ್ನ ಕಷ್ಟಗಳು ಏನಿದ್ರು ಶೇರ್ ಮಾಡ್ಕೊಂಡಿದ್ದು.
ಹೇಳ ಮತ್ತೆ ಹೇಳು.
ಏನು ಈಗ ಹೇಳಿದ್ರು ಸಮಸ್ಯೆ ಬಗೆಹರಲ್ಲ ರಾಜಿ, ಅದಕ್ಕೆ
ಅದು ಏನಂತ ಹೇಳು, ನನಗ್ ಗೊತ್ತಾಗ್ಬೇಕು ಅದು ಏನಂತ ಹೇಳು.
ಏನಿಲ್ಲ ತಗ ಮತ್ತೆ ಇಲ್ಲಪ್ಪ ಸುಮ್ಮ ಮತ್ತೆ.
ನಂಗೆ ಹೇಳು, ನಂಗೆ ಹೇಳಿಲ್ಲ ನಾ ಬರ್ತಾನೆ, ಊರಿಗೆ ಬರ್ತಾನೆ ಅಷ್ಟೇ.
ಹ್ಞೂ ಏನಿಲ್ಲ ಬರಂತಂತ ನಾಳೆ ಮತ್ತೇನು
ಹೇಳು ಏನಂತ ಹೇಳು, ನನಗೆ ಗೊತ್ತಿಲ್ಲ ಹೇಳಿ.
ಮತ್ತೇನೆ
ಮೆಟ್ಟಲಿ ತಗೋ ಹೇಳು ಮುಚ್ಚಿ. ನಾಳೆ ಬರುವಂತೆ ನಾಡ್ದ ಬರುವಂತೆ ಅದೆಲ್ಲ ಗೊತ್ತಿಲ್ಲ ನನಗೆ, ಹೇಳಿ ಏನಂತ.
ನೀನು ನಾ ಕರೀಲಿಕ್ರು ನೀನು ನಾಳೆ ಬರ್ತೀಯ ಏನೋ ಗೊತ್ತು.
ಪವಿ ನನಗೆ ಇಂಥವ್ ಮಾತಾಡಬೇಡ, ನನಗೆ ಎಲ್ಲಿರ್ತೀನೋ ಅಲ್ಲಿ ತಗೊಬಂದು ಹೊಡೆದು ಬಿಡ್ತಾನೆ. ನಾಳೆ ನಾಡ್ದ ಬರೋದಲ್ಲಿ ಈಗ ನಾ ಈಗ ಹತ್ತನ್ ಬಸ್ ಏನಾಯ್ತು ಹೇಳು, ಮುಚ್ಕೊಂಡ್ ಹೇಳು. ಸಾವು ಎಲ್ಲದಕ್ಕೂ ಪರಿಹಾರ ಅಲ್ಲ.
ಏನು ಮಾಡ್ತಿ ಬಿಡ ಮತ್ತೆ, ಅದಕ್ಕಪ್ಪ ಅದರಿಂದನ ಪರಿಹಾರ ಸಿಗ್ತತಿ ಅಂದ್ರೆ ಮಾಡ್ಕೋಬೇಕಲ್ಲ ಮತ್ತೆ.
ಏನ್ ಮಕ್ಳದವ, ಮಕ್ಳ ಮುಖ ನೋಡ್ಕೊ.
ಅಯ್ಯೋ ಅಲ್ಲಿ ಬಿಡ ಅತ್ತ, ಯಾರು ಬೇಡ. ಇವ್ರು ಈ ಮಕ್ಳಾದ್ರೂ ನಾಳೆ ನಮಗೆ ಮಾಡಾರ ತಾನೆ. ಈಗ ಗಂಡ್ರು ಮೋಸ ಮಾಡ್ಯಾರ ಅಂದ್ಮೇಲೆ ಮಕ್ಳು ಮಾಡಲ್ಲೇನೆ?
ಏನ್ ಅಂತದ ಅಣ್ಣ ಏನ್ ಮೋಸ ಮಾಡಿದ
ಏನಿಲ್ಲ ಬಿಡು ರಾಜು, ಹೋಗ್ಲಿ. ಅದಕ್ಕೆ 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 ಕೇಳ್ತಿದ್ದಿ ನನಗೆ ಯಾಕ ಏನೂ ಇಷ್ಟ ಇಲ್ಲ.
ನನಗೆ ಹೇಳ್ಬೇಕು ನೀನು. ನನಗೆ ಹೇಳ್ಕಂಡ್ ಹಗರಕತ್ ಮನಸ್ಸಿನಾಗ ಹೇಳು ಏನಾಯ್ತು.
ಈಗ ಒಂದು ಸ್ವಲ್ಪ ಅಳಾಕತ್ತೀನಿ, ಆಮೇಲೆ ಹೊಯ್ಕೊಂಡ ಬಿಡ್ತಾನೆ ನೋಡಿ. ನನಗೆ ಯಾರು ಇಲ್ಲ ರಾಜಿ,
ನಾನು ಅದನ್ನ ಇಲ್ಲ, ನನ್ಗೋಸ್ಕರ ಹೇಳಿ. ನಾನು ಅದನ್ನ ನೀ ಯಾರು ನೋಡ್ಕರ್ಲಿದ್ರು ಯಾರು ನೋಡ್ಕರ್ಲಿ ನನ್ನ ಜೊತೆ ಬಾ, ನಾನು ಇರ್ಕತ್ತೇನೆ.
ನೀ ಅದಿದ್ದಿ ಯಾವಾಗಲೂ.
ನಿಂಗೆ ಯಾರು ಬೇಡ, ಯಾರು ಇಲ್ಲ ಅಂತ ಪರವಾಗಿಲ್ಲ, ನಾನು ಅದನ್ನ ಬಾ ನನ್ನ ಜೊತೆ ಬಾ. ಏನಾಯ್ತು? ಯಾಕೆ ಅಣ್ಣ ಏನ್ರ ಬೈದ್ನ, ಏನ್ರ ಮೋಸ ಮಾಡಿದ್ನ ನಿನ್ಗೆ?
ಏನೇನು ಬ್ಯಾಡ ಬಿಡು ರಾಜು, ಹೋದ್ ಮತ್ತೇನು. ಪ್ರಾ ಬದ್ದಿ ಫೋನ್ ಮಾಡಿ ಹೇಳು ಹಿಂಗನ್ಲು ಪವಿ ಅಂತ ಅನ್ನು.
ಹೇಳ್ದೆ
ಮಾಡಿದೆ ಯಾಕೆ ರಿಸೀವ್ ಮಾಡಲಿಲ್ಲ?
ಮೆಟ್ಟ ಹರಿತಾವ ಮುಚ್ಕೊಂಡ್ ಹೇಳು. ಬೇಡ ಪವಿ, ಬೇಡ, ನಾ ಹೇಳಾತನೆ ಬೇಡ, ಇಂಥವೆಲ್ಲ ತೀರ್ಮಾನಗಳು ತಗೊಳೋದಲ್ಲ. ಮಕ್ಳದವು. ನೀನು ಈ ಅಣ್ಣ ಮೋಸ ಮಾಡಿದ, ಯಾರ ಏನೋ ಮೋಸ ಮಾಡಿದ ಅಂತ ಹೇಳಿ ನೀನು ನಿನಗೂ ನೀ ರಕ್ತ ಹಂಚಿ ಹುಟ್ಟಿಸಿದ ಮಕ್ಳಿಗೆ ಮೋಸ ಮಾಡ್ಬಾರ್ದು. ಯಾರು ನೋಡ್ಕೊಳಲ್ಲ.
ಏನಾತ ನಂಗೆ ಹೇಳ್ಬೇಕು ನೀನೀಗ. ಏನಾತ ಹೇಳು, ಹೇಳು
ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಪವಿ.
ಅವಳು ಮಾತಾಡೋದು ನೋಡಿ ನಂಗೆ ಮಧ್ಯೆ ಮಧ್ಯೆ ತುಂಬಾ ಅಳು ಬರ್ತಾಯಿತ್ತು.
ಹಲೋ ಹಲೋ
ಫ್ರೆಂಡ್ಶಿಪ್ ಅಂದರೆ ಎಷ್ಟು ಚಂದ ಅಲ್ವಾ ಸ್ನೇಹಿತರೆ?
ಹಲೋ
ಹಲೋ ಹಲೋ, ಏನಿಲ್ಲ,
ಹಲೋ, ಏನಾತ ಹೇಳು, ಏನಾತ ಹೇಳ್ತಿಲ್ಲ ಪವಿ.
ಏನು ಏನೂ ಆಗಿಲ್ಲ. ಒಂದು ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಮಾಡಿದೆ, ಮತ್ತೇನು ಹೇಳು?
ಮುಚ್ಕೊಂಡ್ ಹೇಳು,
ಇಲ್ಲಲೇ ಆರಾಮದೇನು, ಏನಿಲ್ಲ. ನಿಮ್ಮ ಅಣ್ಣ ಒಳ ಮಕ್ಕಂಡತೆ.
ಕೊಡು ಫೋನ್ ಕೊಡು.
ರೀ ರೀ ರೀ, ತಡಿ ಒಂದು ನಿಮಿಷ, ಹಂಗಲ್ಲ ಏನಾಗ್ಯಾರ
ಹ್ಮ್
ರೀ. ಬರ್ರಿ ಬರ್ರಿ ರಾಜಿ ಬಾ,
ಏನವ?
ಇಲ್ಲ
ಹಲೋ,
ಏನಪ್ಪ ನಿಮ್ ಗಂಡ ಹೆಂಡ್ತಿದು
ಏನು ಕೇಳ ಆಕಿನ್ನ,
ಏನಂತ ಕಿದ ಹೆಂಗೆಂಗ ಮಾತಾಡ್ತಾಳಲ್ಲ ಕೇಳ, ಬರ್ಬೇಕನ್ನ ತಗೊಂಡೊಂದು
ಕೇಳ ಆಕಿನ್ನ ಏನು?
ಪ್ರಾಂಕ್ ಮಾಡಿದ್ಲಂತ, ನಾಳೆನ ಬರ್ತೀಯಂತ, ಏನೇನ ಹೇಳತ್ ನಿಮ್ಮಣ್ಣ ಮೋಸ ಮಾಡ್ದ, ಮಕ್ಳು ಮೋಸ ಮಾಡ್ತಾವ ಹಂಗ ಹಿಂಗ ಅಂತ ನೋಡಕಿ.
ಹ್ಞೂ, ಕೇಳ ಆಕಿನ್ನ.
ನಾಟಕ ಮಾಡ್ತಾಳ ಆಕಿ ಕುತ್ಕೊಂಡಲ್ಲಿ.
ಕರೆಕ್ಟಾಗಿ ಹೇಳವ
ಹ್ಞೂ, ಮಾಡಕ್ಕೆ ಕೆಲಸ ಇಲ್ಲ.
ಹ್ಮ್ ಹ್ಮ್ ಇಡು ಒಂದ್ ಎರಡು ನನ್ ಪರವಾಗಿದ್ದ ಇರನ್ನ ನೋಡೋಣ ಆಕಿಗೆ.
ಹ್ಞೂ ಹ್ಞೂ.
ಅಮ್ಮ.
ಏನ್ ನಾಟಕ ಮಾಡತ್ತೀರಿ ಏನ್ ಗಂಡ ಹೆಂಡ್ತಿ ತಿರ್ಕೊಂಡು?
ಏ ಇಲ್ಲ ಬಿಡ, ಒಂದು ಫ್ರ್ಯಾಂಕ್ ವಿಡಿಯೋ ಮಾಡಿದೆ, ಮತ್ತೇನು ಹೇಳು? ಆರಾಮ?
ಏನ್ ಪ್ರ್ಯಾಂಕ್ ಇಂಥ ವಿಷಯದಾಗ?
ನಿಮ್ಮ ಅಣ್ಣ ಮಾತಾಡ್ತಾನೆ. ಹಾಂ, ಮತ್ತೆ ನಿನ್ನ ನಿನ್ನ ಇದ್ರಾಗ ನಾನು ಹಿಡಿಬೇಕಾಗಿದ್ದೆ. ನೀನು ಅದಕ್ಕೂ ನನಗೆ ಬಗ್ಗಲ್ಲ, ಇದು ಒಂದಕ್ಕೆ ಬಗ್ಗದ್ ನೀ ನಂಗೆ.
ಹಾ ಹಂಗ ಇಂತ ಇನ್ನೊಮ್ಮಿನ ಇಂತ ಮಾತಾಡಿ ಅಂದ್ರ ನೋಡು ಮತ್ತ ಯಾರ ಬರ್ತಾನ ಅದಕ್ ಮತ್ತ.
ಮತ್ತೇನು ಮತ್ತೇನು ಊಟ?
ಇನ್ನೂ ಇಲ್ಲ, ನಮ್ಮ ಓಣ್ಯಾಗ ಒಂದ್ ಅಣ್ಣ ತಿರ್ಕೊಂಡಾರ,
ಹೌದಾ, ಏನಾಗಿತ್ತು?
ಆರಾಮಿರಲ್ಲ. ನಮ್ಮ ಮನ್ಯಾಗ ಹಿಂದಿನ ಮನೆ ಬಾಡಿಗೆ ಇದ್ರಲ್ಲ, ಅವರು ತಿರ್ಕೊಂಡಾರ. ಈಗ ಹತ್ತೊಂಬತ್ತು ವರ್ಷದ ಒಂದ್ ಅದೊಂದ್ ತಿರ್ಕೊಂಡೈತಿ.
ಹ್ಞೂ ಹ್ಞೂ ಮತ್ತೆಲ್ಲಿ ಇದು ಒಂದು ಸುದ್ದಿ ಹಂಗೆ ಬರ್ತೈತಿ ಅನ್ಕೊಂಡಿದ್ದೆ.
ಇನ್ನ ಊಟ ಮಾಡಿಲ್ಲ, ಮೆಟ್ಟರಿದ್ದದು ಅಲ್ಲಿಗೆ ಬರ್ತಿದ್ದೆ. ನಿನ್ ಫೋನ್ ಹಿಡದ ಸರಿ, ನಾನೇನ್ ಬಸ್ ಹತ್ತಿದ್ದೆ, ನನ್ ತಲೆ ಕೆಟ್ಟ ಹೊಡಿನಿ ಗೊತ್ತೈತಿ. ಅಯ್ಯೋ ತಾಯಿ, ಇದು ಹೊಸಾಗಿ ಇದ್ದಾಗ ಚಿಕನ್ಜಾಗಿ ನಿನ್ನ ಮರ್ತಲ್ಲ ನಾನು. ಯಾರ್ಯಾರಿಗೆಲ್ಲ ಫೋನ್ ಹಚ್ಚಿ ಏನೇನ್ ಮಾಡ್ಬೇಕು ಎಲ್ಲ ಮಾಡೇನ್ ನಾನು, ಬರೋದ್ ಗೊತ್ತೈತಿ ನನಗೆ. ಇಂಥವೆಲ್ಲ ಮಾಡಾಕ್ ಹೋಗ್ಬೇಡ, ಮುಚ್ಕೊಂಡು ಹೇಳು.
ಏನಿಲ್ಲ, ಸುಮ್ಮನೆ ಹಂಗ ಒಂದು ವಿಡಿಯೋ ಮಾಡಿದೆ, ನಾಡ್ದು ವಿಡಿಯೋ ಬರ್ತದೆ ನೋಡಿ. ಮತ್ತೇನು
ಮತ್ತೆ ಬಾಯಿಗೆ ಚಲೋ ಸಣ್ಣದನ ಇನ್ನೊಮ್ಮೆ ಹಿಂಗೇನ್ ಅನ್ನಪ್ಪ ಮತ್ತೆ ನೋಡ್ ನೀನು.
ಏನ್ ಮಾಡತ್ತ ತಣ್ಣೇನಂತ
ನಿನ್ನ ಮಾತಾಡುವ ನಂಗೇನು ಹೇಳ್ಕೊಳ್ರವ್ರ ಅಂತ ಅದಕ್ಕೆ ಸಂಗತ್ ಮೇಡಮ್ ಬದಲು ಅವ್ರ ಕೈ ಎಲ್ಲ ರೊಕ್ಕ ಕೊಡ್ತೀನಿ, ನಾನು ಹೊರಗೆ ಬಂದೆ ನಿಮ್ ಜೊತೆ ಮಾತಾಡೋಣ ಅಂದೆ.
ಮತ್ತೆ?
ಏನಿಲ್ಲ, ಕರೆ ಹೇಳ, ಆರಾಮದಿ ನೀನು? ಇಂಥವ್ ನಾಟಕ ಮಾಡ್ಬೇಡ ನಂಗ.
ಹ್ಞೂನೇ ಆರಾಮದ, ನಾಡ್ದು ವಿಡಿಯೋ ಬರ್ತತ್ ನೋಡೆ.
ಏನ
ಆರಾಮದ ನೀನ್ ನಾಡ್ದ ವಿಡಿಯೋ ಬರ್ತತ್ ನೋಡು, ನಿಂದು ನಂದು ಅಂದೆ.
ಜಾಸ್ತಿ ಮಾತಾಡ್ಬೇಡ ಮೇಡಮ್. ಫೋನ್ ನಂಬರ್ ಬರ್ದ್ರೆ
ಹ್ಞೂ ಸರಿ ತಗ, ಬ್ಯುಸಿ ಇದ್ದೆ, ನಾನು ಮಾಡ್ತೇನೆ ಆಮೇಲೆ.
ನಾನ ಮಾಡ್ತೇನೆ.
ಹ್ಞೂ ಸರಿ.
ಮುಜ್ಜಿಯಲ್ಲಿ ಎದಕ್ಕಿನಿ.
ಸ್ನೇಹಿತರೆ, ನನ್ನ ಫ್ರೆಂಡಿಗೆ ಇನ್ನೂ ಸಹ ನಂಬಿಕೆ ಬಂದಿಲ್ಲ. ಯಾಕೆ ಅವಳು ಆ ವಿಷಯ ನಂಬಲ್ಲ ಅಂತ ಅಂದರೆ, ನಾನು ಅಮ್ಮ ಮನೇಲಿದ್ದಾಗ, ಅಂದರೆ ನಮ್ಮದು ನಮ್ಮ ಮನೆಯವ್ರದ್ದು ಇನ್ನೂ ಮದುವೆ ಆಗಿರಲಿಲ್ಲ. ಸೊ ಲವ್ವಲ್ಲಿದ್ದಾಗನೇ ಸ್ವಲ್ಪ ಇಬ್ಬರು ಜಗಳ ಮಾಡ್ಕೊಂಡಿದ್ವಿ. ಸೊ ಜಗಳ ಮಾಡಿಕೊಂಡು ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದೆ. ಸೊ ಅದರದ್ದು ಸ್ಕ್ರ್ಯಾಚಸ್ ಎಲ್ಲ ಐತೆ. ಸೊ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಆ ವಿಷಯ. ಅವಳಿಗೆ ನಾನು ಲಾಸ್ಟ್ ಫೋನ್ ಮಾಡಿದ್ದೆ, ನಾನು ಇಲ್ಲ ರಾಜಿ, ನಾನು ಹಿಂಗೆ ಮಾಡ್ಕೊಂತಿದ್ದೀನಿ, ನಾನು ಸತ್ತೋಗ್ತೀನಿ, ನಾನು ಇರಲ್ಲ ಅಂತ ಹೇಳಿ. ಅವಳು ಮನೆಯಲ್ಲಿರೋ ಎಲ್ಲರಿಗೂ ಫೋನ್ ಮಾಡ್ತಾಯಿದ್ದಾಳೆ. ಅಂದರೆ ಅಮ್ಮನ ಹತ್ರ ಒಂದು ಫೋನ್ ಇತ್ತು, ಹಾಗೆ ದೊಡ್ಡ ಎರಡನೇ ಅಕ್ಕನ ಹತ್ರ ಒಂದು ಫೋನ್ ಇತ್ತು, ಅವ್ರಿಗೆಲ್ಲ ಫೋನ್ ಮಾಡ್ತಾಯಿದ್ಲು. ನಾನೇನು ಮಾಡಿದೆ, ಎಲ್ಲ ಮೊಬೈಲ್ನು ತೊಗೊಂಡು ಬಂದು ಸೈಲೆಂಟ್ ಮಾಡಿಕೊಂಡು ನನ್ನ ಹತ್ರನೇ ಇಟ್ಕೊಂಡು ಲಾಸ್ಟ್ ರೂಮಲ್ಲಿ ಕುತ್ಕೊಂಡು ನನ್ನ ಸೂಸೈಡ್ ಅಟೆಂಪ್ಟ್ ಮಾಡ್ತಾಯಿದ್ದೆ. ಮಿಡ್ ನೈಟ್ ಒಂದು ಹನ್ನೆರಡು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಆ ಮೂಮೆಂಟಲ್ಲಿ ಅವ್ರ ತಮ್ಮನ ಕರ್ಕೊಂಡು ಬೈಕ್ ತೊಗೊಂಡು ಮಧ್ಯರಾತ್ರಿನೇ ಬಂದಿದ್ಲು. ಬ ಮನೆಯಲ್ಲಿ ಮತ್ತೆ ಎಲ್ಲರೂ ಭಯ ಪಡ್ತಾರೆ ಅಂತ ಹೇಳಿ ಏನು ಮಾಡಿದ್ಲು ಅಂತಂದರೆ, ಬಂದು ಫಸ್ಟು ಡೋರ್ not ಮಾಡಿದ್ಲು. ನಾನೇ ಹೋಗಿ ಓಪನ್ ಮಾಡಿದೆ, ಯಾಕೆಂದರೆ ನಾನು ಎಚ್ಚರ ಇದೆ. ಸೊ ಇನ್ನು ಎಲ್ಲರೂ ಮಲ್ಕೊಂಡಿದ್ರಲ್ವ, ನಾನೇ ಹೋಗಿ ಡೋರ್ ಓಪನ್ ಮಾಡಿ ಮತ್ತೆ ಲಾಸ್ಟ್ ರೂಮಲ್ಲಿ ಕುತ್ಕೊಂಡು ಎಲ್ಲ ಸಮಾಧಾನ ಮಾಡಿ, ಏನೂ ಆಗಲ್ಲ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಎಲ್ಲ ಹೇಳಿ ಹೋಗಿದ್ಲು. ಸೊ ಹಾಗಾಗಿ ಅವಳು ಬೇಗ ಈ ವಿಷಯದಲ್ಲಿ ನಂಬಲ್ಲ. ನಾನು ಏನೇ ಒಂದು ಕಷ್ಟ ಸುಖ ಏನೇ ಇದ್ರೂ ನಾನು ಅವಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಫ್ರೆಂಡ್ಶಿಪ್ ಅನ್ನೋದೇ ಹಾಗೆ. ನಾವು ಸುಖದಲ್ಲಿದ್ದಾಗ ನಮಗೆ ನೆನಪಾಗ್ತಾರಲ್ವ, ಅವರು ನಿಜವಾದ ಸ್ನೇಹಿತರಲ್ಲ. ನಾವು ದುಃಖದಲ್ಲಿದ್ದಾಗ ನಮಗೆ ಫಸ್ಟ್ ಯಾರು ನೆನಪಾಗ್ತಾರೋ ಸೊ ಅವರೇ ನಿಜವಾದ ಸ್ನೇಹಿತರು. ಇದು ನನ್ನ ಅನಿಸಿಕೆ, ನನ್ನ ಅನುಭವನೂ ಕೂಡ ಹೌದು. ನನಗೆ ಆ ಥರದ ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ. ಇವಳು ಒಂಥರ ಆದರೆ ನನ್ನ ಇನ್ನೊಬ್ಬರು ಫ್ರೆಂಡ್ ಇನ್ನೂ ಒಂಥರ, ಇನ್ನೊಬ್ಬ ಫ್ರೆಂಡ್ ಇನ್ನೂ ಒಂಥರ, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಥರ ವೆರೈಟಿ ವೆರೈಟಿ ಫ್ರೆಂಡ್ಸ್ ಇದ್ದಾರೆ. ಸೊ ಇವಳಿಗೆ ಇಂಥ ವಿಷಯಗಳನ್ನೆಲ್ಲ ಎರಡು ನಿಮಿಷನೂ ತಡ್ಕೊಳ್ಳೋದಿಲ್ಲ. ನಾನು ಇನ್ನೂ ಅತಿ ಹೆಚ್ಚಾಗಿ ಫ್ರ್ಯಾಂಕ್ ಮಾಡಿದರೆ ಅಂದರೆ ತಡ್ಕೊಳ್ತಿರ್ಲಿಲ್ಲ ಅವಳು. ಅದರಲ್ಲೂ ರೀಸೆಂಟಾಗಿ ಅವಳು ಸ್ವಲ್ಪ ಹಾರ್ಟ್ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ಲು. ಬಟ್ ಈ ವಿಷಯದಲ್ಲಿ ನಾನು ಅವಳಿಗೆ ತುಂಬಾ ಸೀರಿಯಸ್ ಆಗಿ ಫ್ರ್ಯಾಂಕ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಗೇನೆ ನಿಲ್ಲಿಸಿ ನಾನು ಫ್ರ್ಯಾಂಕ್ನ ಸ್ಟಾಪ್ ಮಾಡಿದೆ ಸ್ನೇಹಿತರೆ. ಸೊ
ಹಾಗೆ ಇದು ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದಾಗ ಆದಂಥ ಗಾಯದ ಕಲೆಗಳು. ಸೊ ಅಲ್ಲ ಒಂಬತ್ತು ವರ್ಷದ ಹಿಂದ್ಗಡೆ, ಒಂಬತ್ತು ಹತ್ತು ವರ್ಷದ ಹಿಂದ್ಗಡೆದಿದು. ಸೊ ಅಷ್ಟು ಕ್ಲೀನಾಗಿ ಕಾಣಿಸಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಬ್ಲೇಡ್ ತೊಗೊಂಡು ಹೆಂಗೆ ಬೇಕು ಹಂಗೆ ಕೊಯ್ಕೊಂಡಿದ್ದೆ ಅಷ್ಟೇ. ಅವಳು ಬರೋ ಅಷ್ಟರಲ್ಲಿ ಸ್ವಲ್ಪ ಬ್ಲಡ್ ಆಗಿತ್ತು. ಆಮೇಲೆ ಬಂದು ಬೈದು ಏನೇನೋ ಹೇಳಿದ್ಲು. ಬೆಳಗ್ಗೆ ಅಮ್ಮಂಗೆ ಏನೋ ಹೇಳಿ ಸಮಾಧಾನ ಮಾಡಿದೆ.
ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ ಸ್ನೇಹಿತರೆ, thank you for the watching. Love you all, bye.